ಬೆಂಗಳೂರಿನ Yelahanka ದ ಸಮೀಪದ ಕೋಗಿಲು ಬಡಾವಣೆ ಹಾಗೂ ಫಕೀರ್ ಕಾಲೋನಿಯಲ್ಲಿ ನಡೆದ ತೆರವು ಕಾರ್ಯಾಚರಣೆ ಈಗ ರಾಷ್ಟ್ರೀಯ ಚರ್ಚೆಯ ವಿಷಯವಾಗಿದೆ. ಇದು ದಕ್ಷಿಣ ಭಾರತದ ಎರಡು ಪ್ರಮುಖ ರಾಜ್ಯಗಳಾದ ಕರ್ನಾಟಕ ಮತ್ತು ಕೇರಳದ ನಡುವಿನ ರಾಜಕೀಯ ಜಟಾಪಟಿಗೆ ವೇದಿಕೆಯಾಗಿದೆ. ಒಂದ್ ಕಡೆ ನೂರಾರು ಬಡ ಕುಟುಂಬಗಳು ಚಳಿಯಲ್ಲಿ ಸೂರು ಕಳ್ಕೊಂಡು ಬೀದಿಗೆ ಬಿದ್ದಿದ್ರೆ, ಮತ್ತೊಂದು ಕಡೆ ಇದನ್ನ ಮುಂದಿಟ್ಕೊಂಡು ಕೇರಳದ ಆಡಳಿತಾರೂಢ CPM ಮತ್ತು ಕರ್ನಾಟಕದ ಆಡಳಿತಾರೂಢ Congress ನಡುವೆ ತೀವ್ರ ವಾಗ್ಯುದ್ಧ ನಡೀತಾ ಇದೆ. ಕಾನೂನು ಪಾಲನೆಯ ಹೆಸರಲ್ಲಿ ನಡೆದ ಈ ಕಾರ್ಯಾಚರಣೆ ಕೇರಳದಲ್ಲಿನ CPM ಪಕ್ಷಕ್ಕೆ Congress ವಿರುದ್ಧ ಬಳಸೋಕೆ ಸಿಕ್ಕಿದ ಪ್ರಬಲ ಅಸ್ತ್ರವಾಗಿದೆ. ಆದರೆ ಈ ರಾಜಕೀಯ ದಾಟದ ನಡುವೆ ಸಂವಿಧಾನದ ಆಶಯಗಳು ಮತ್ತು ಮಾನವೀಯ ಮೌಲ್ಯಗಳು ಮಣ್ಣು ಪಾಲಾಗಿರುವುದು ವಿಪರ್ಯಾಸ. ಬೆಂಗಳೂರಿನಲ್ಲಿ ಅಲ್ಪಸಂಖ್ಯಾತರು ಮತ್ತು ದಲಿತರು ಹೆಚ್ಚಾಗಿ ವಾಸ ಮಾಡ್ತಾ ಇದ್ದ ಪ್ರದೇಶದಲ್ಲಿ ನಡೆದ ತೆರವು ಕಾರ್ಯಾಚರಣೆಯನ್ನ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ತೀವ್ರವಾಗಿ ಖಂಡಿಸಿದ್ದಾರೆ. ಉತ್ತರ ಭಾರತದಲ್ಲಿ ಬಿಜೆಪಿ ಆಡಳಿತವಿರುವ ರಾಜ್ಯಗಳಲ್ಲಿ ನಡೆಯುವ ಬುಲ್ಡೋಸರ್ ನ್ಯಾಯದ ಇನ್ನೊಂದು ಆವೃತ್ತಿಯನ್ನ ಕರ್ನಾಟಕದಲ್ಲಿ Congress ಜಾರಿಗೆ ತರ್ತಿದೆ ಅಂತ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಸಂಘ ಪರಿವಾರದ ಅಲ್ಪಸಂಖ್ಯಾತ ವಿರೋಧಿ ರಾಜಕೀಯದ ಪ್ರತಿರೂಪದಂತೆ ಕರ್ನಾಟಕ ಸರ್ಕಾರ ವರ್ತಿಸುತ್ತಿದೆ. ಕೊರೆಯುವ ಚಳಿಯಲ್ಲಿ ಬಡವರನ್ನ ಬೀದಿಗೆ ತಳ್ಳೋದು ಅಮಾನವೀಯ ಅಂತ ಪಿಣರಾಯಿ ವಾಗ್ದಾಳಿ ನಡೆಸಿದ್ದಾರೆ. ಕೇರಳ ಸಿಎಂ ಹೇಳಿಕೆಗೆ ಬಲ ತುಂಬುವಂತೆ ಸಿಪಿಐಎಂನ ರಾಜ್ಯಸಭಾ ಸಂಸದ ಮತ್ತು ಯುವ ನಾಯಕ ಎ ರಹೀಂ ಅವರು ಕೋಗಿಲು ಬಡಾವಣೆಯ ಸಂತ್ರಸ್ತರನ್ನ ಭೇಟಿ ಮಾಡಿದ್ದಾರೆ. ಸ್ಥಳದಿಂದಲೇ ವಿಡಿಯೋ ಸಂದೇಶ ರವಾನಿಸಿದ ಅವರು ಸಿದ್ದರಾಮಯ್ಯನವರ ಸರ್ಕಾರವನ್ನ ಯುಪಿಯ ಆದಿತ್ಯನಾಥ್ ಸರ್ಕಾರಕ್ಕೆ ಹೋಲಿಸಿದ್ರು. ಸಿದ್ದರಾಮಯ್ಯನವರು ಆದಿತ್ಯನಾಥ್ ಅವರ ಕಿರಿಯ ಸಹೋದರರ ಅಥವಾ ಹಿರಿಯ ಸಹೋದರರ? ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಯಾಕೆ ಮೌನವಾಗಿದ್ದಾರೆ? ಅಲ್ಪಸಂಖ್ಯಾತರ ರಕ್ಷಕರು ಅಂತ ಹೇಳ್ಕೊಳ್ಳುವ ಕೆಸಿ ವೇಣುಗೋಪಾಲ್ ಎಲ್ಲಿದ್ದಾರೆ ಅಂತ ಪ್ರಶ್ನಿಸುವ ಮೂಲಕ Congress ಹೈಕಮಾಂಡ್ ಅನ್ನೇ ಗುರಿಯಾಗಿಸಿಕೊಂಡ್ರು.
See, actually, this is very quite unfortunate and unconstitutional activity has been done by the Siddaramaiah-led Congress-led government here in Karnataka. This is quite unfortunate. This is just same like the Modi Sarkar and the Yogi Adityanath government. So I would like to ask to the Congress, Siddaramaiah is a younger brother or elder brother of Yogi Adityanath. They are targeting the Muslims and Dalit people, all victims. Around 200 houses were demolished through this bulldozer Raj here.
ರಾಜಕೀಯ ನಾಯಕರಲ್ಲದೆ ಭಾರತದ ಗ್ರ್ಯಾಂಡ್ ಮುಫ್ತಿ ಕಾಂತಪುರಂ ಎಪಿ ಅಬೂಬಕರ್ ಮುಸ್ಲಿಯಾರ್ ಕೂಡ ಈ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಪರ್ಯಾಯ ವ್ಯವಸ್ಥೆ ಕಲ್ಪಿಸದೆ ಏಕಾಏಕಿ ಮನೆಗಳನ್ನ ಕೆಡವಿ ಹಾಕೋದು ಅಮಾನವೀಯ. ಸರ್ಕಾರ ಕೂಡಲೇ ಸಂತ್ರಸ್ತರಿಗೆ ಪುನರ್ವಸತಿ ಕಲ್ಪಿಸಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ಕೇರಳ ನಾಯಕರ ಆರೋಪಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಸಚಿವ ಪ್ರಿಯಾಂಕ್ ಖರ್ಗೆ ತೀಕ್ಷ್ಣವಾಗಿಯೇ ಉತ್ತರಿಸಿದ್ದಾರೆ. ಈ ವಿವಾದದ ಕುರಿತು ಮೌನ ಮುರಿದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸರ್ಕಾರದ ಕ್ರಮವನ್ನು ಬಲವಾಗಿ ಸಮರ್ಥಿಸಿಕೊಂಡಿದ್ದಾರೆ. Yelahanka ದ ಕೋಗಿಲು ಬಡಾವಣೆಯಲ್ಲಿ ಅಕ್ರಮವಾಗಿ ಗುಡಿಸಲುಗಳನ್ನು ನಿರ್ಮಿಸಿಕೊಂಡಿದ್ದ ಜಾಗ ತ್ಯಾಜ್ಯ ವಿಲೇವಾರಿ ಸ್ಥಳವಾಗಿದ್ದು ಅದು ಜನವಸತಿಗೆ ಯೋಗ್ಯವಾಗಿರಲಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಅಲ್ಲಿನ ನಿವಾಸಿಗಳಿಗೆ ಸ್ಥಳಾಂತರವಾಗುವಂತೆ ಹಲವು ಬಾರಿ ನೋಟಿಸ್ ನೀಡಿದ್ದರೂ ಅವರು ಸ್ಪಂದಿಸದ ಕಾರಣ ಅನಿವಾರ್ಯವಾಗಿ ತೆರವು ಕಾರ್ಯಾಚರಣೆ ನಡೆಸಬೇಕಾಯಿತು ಅಂತ ತಿಳಿಸಿದ್ದಾರೆ. ಮಾನವೀಯತೆಯ ದೃಷ್ಟಿಯಿಂದ ಸಂತ್ರಸ್ತರಿಗೆ ತಾತ್ಕಾಲಿಕ ಆಶ್ರಯ ಮತ್ತು ಊಟದ ವ್ಯವಸ್ಥೆ ಕಲ್ಪಿಸಲು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಕಮಿಷನರ್ಗೆ ಸೂಚನೆ ನೀಡಿರುವುದಾಗಿ ಭರವಸೆ ನೀಡಿದ್ದಾರೆ. ಅಲ್ಲದೆ ಅಲ್ಲಿ ವಾಸವಿದ್ದವರಲ್ಲಿ ಬಹುತೇಕರು ವಲಸೆ ಕಾರ್ಮಿಕರೇ ಹೊರತು ಸ್ಥಳೀಯರಲ್ಲ ಅಂತ ಉಲ್ಲೇಖಿಸಿದ್ದಾರೆ. ಇನ್ನು ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಟೀಕೆಗೆ ಖಾರವಾಗಿ ಪ್ರತಿಕ್ರಿಯಿಸಿರುವ ಸಿದ್ದರಾಮಯ್ಯ, ಬುಲ್ಡೋಸರ್ ನ್ಯಾಯಕ್ಕೂ ಮತ್ತು ಅಕ್ರಮ ಒತ್ತುವರಿ ತೆರವಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ವಾಸ್ತವ ಸಂಗತಿಗಳ ಅರಿವಿಲ್ಲದೆ ಕೇವಲ ರಾಜಕೀಯ ಕಾರಣಕ್ಕಾಗಿ ಟೀಕೆ ಮಾಡುವುದು ಸರಿಯಲ್ಲ ಅಂತ ತಿರುಗೇಟು ನೀಡಿದ್ದಾರೆ.
ವೇಸ್ಟ್ ಮ್ಯಾನೇಜ್ಮೆಂಟ್ ಜಾಗ 5 ಎಕರೆ ಅಲಾಟ್.
ವೇಸ್ಟ್ ಮ್ಯಾನೇಜ್ಮೆಂಟು ಜಾಗ 5 ಎಕರೆ ಅದರದ್ದು. ಅದು ಯಾವತ್ತೂ ಅದಕ್ಕೆ ಸೇಫ್ಟಿ ಇಲ್ಲ ಅದು. ಆ ಕಾರಣಕ್ಕೋಸ್ಕರ ಅವ್ರನ್ನ ಅನಾಥರೈಸ್ಡ್ ಆಕ್ಯುಪೆನ್ಸ್ ಇದ್ರಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟು ತೆಗಿಬೇಕು ಅಂತ ಹೇಳಿತ್ತು.
ನೋಟಿಸ್ ಕೊಟ್ಟು.
ಅವರು ಕೇಳಲಿಲ್ಲ. ಅದಕ್ಕೋಸ್ಕರ ಖಾಲಿ ಮಾಡಿಸಿದ್ದಾರೆ. ಅದಕ್ಕೆ ನಾನು ಕಮಿಷನರ್ ಜೊತೆ ಮತ್ತು
UD secretary.
Secretary ಜೊತೆ ಮಾತಾಡಿದ್ದೀನಿ. ಅವ್ರಿಗೆ ಆಲ್ಟರ್ನೇಟಿವ್ ಅರೇಂಜ್ಮೆಂಟ್ ಮಾಡಿಕೊಡಿ ಮತ್ತು ಅವ್ರಿಗೆ ಉಳ್ಕೊಳ್ಳಿಕ್ಕೆ, because most of them are migrants, ಬೇರೆ ಕಡೆಯಿಂದ ಬಂದಿರೋರು.
ರಿಹ್ಯಾಬಿಲಿಟೇಷನ್.
ಸೊ ಆದರೂ ಕೂಡ ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಆಲ್ಟರ್ನೇಟಿವ್ ಆಗಿ ಜಾಗ ಮಾಡಿಕೊಡಿ, ಅವ್ರಿಗೆ ವಸತಿ ನಿರ್ಮಿಸ್ಕೊಡ್ತಕ್ಕಂಥ ಕೆಲಸ ಮಾಡಿ.
ನಾವು ಯಾವುದೇ ಬುಲ್ಡೋಸರ್ ಸಂಸ್ಕೃತಿಯನ್ನು ಪಾಲಿಸ್ತಿಲ್ಲ. ಆ ಜಾಗ ಕಸದ ವಿಲೇವಾರಿಗೆ ಮೀಸಲಾದ ಜಾಗ ಮತ್ತು ಕಲ್ಲು ಗಣಿಗಾರಿಕೆಯ ಹೊಂಡವಾಗಿದೆ. ಅಲ್ಲಿ ವಾಸ ಮಾಡೋದು ಆರೋಗ್ಯದ ದೃಷ್ಟಿಯಿಂದ ಅತ್ಯಂತ ಅಪಾಯಕಾರಿ. ನಾವು ಸ್ಥಳೀಯ ಅರ್ಹರಿಗೆ ಮನೆ ಕೊಡೋಕೆ ಸಿದ್ಧರಿದ್ದೇವೆ. ಆದರೆ ಕೇರಳ ಮುಖ್ಯಮಂತ್ರಿಗಳು ಸತ್ಯಾಸತ್ಯತೆ ತಿಳಿಯದೆ ರಾಜಕೀಯ ಗಿಮಿಕ್ ಮಾಡ್ತಿದ್ದಾರೆ ಅಂತ ಡಿಕೆ ಶಿವಕುಮಾರ್ ತಿರುಗೇಟನ್ನ ನೀಡಿದ್ದಾರೆ.
See, it is very unfortunate that senior leaders like Pinarayi should know the fact of what is the issue in Bangalore. Some people, they have encroached. It is a waste dump site which was for putting this waste. It is in a quarry pit. It is a very dangerous place where lot of health hazards are there. And there illegally they have tried to occupy some land grabbers. The government and our local MLA also insisted it is very dangerous. We know that we have humanity. We are ready to give them, we have given them opportunity to go to their some new places. They have encroached, all of a sudden they have encroached. None of them are, only few of them are locals, some of them are coming and encroach the places. So it is a quarry pit for a solid waste management.
Senior like Pinarayi should not interfere with such type of affairs.
ಸಚಿವ ಪ್ರಿಯಾಂಕ್ ಖರ್ಗೆ ಒಂದು ಹೆಜ್ಜೆ ಮುಂದೆ ಹೋಗಿ, ನಾವು ಕಾನೂನು ಪ್ರಕಾರ ಕ್ರಮ ಕೈಗೊಂಡಿದ್ದೇವೆ, ಪಿಣರಾಯಿ ವಿಜಯನ್ ಅವರು ತಮ್ಮ ರಾಜ್ಯದಲ್ಲಿ ದಲಿತ ಯುವಕರ ಮೇಲೆ ನಡೆದಿರುವ ಹಲ್ಲೆಗಳ ಬಗ್ಗೆ ಮೊದಲು ಮಾತಾಡಲಿ, ಅವರು ತಮ್ಮ ಅಂಗಳದ ಕೊಳೆ ತೊಳೆಯುವ ಬದಲು ಪಕ್ಕದ ಮನೆಯ ಬಗ್ಗೆ ಮಾತಾಡ್ತಿದ್ದಾರೆ, ಇದೆಲ್ಲವೂ ಮುಂಬರುವ ಕೇರಳ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಕೊಂಡು ಮಾಡ್ತಿರುವ ತಂತ್ರ ಅಂತ ಆರೋಪಿಸಿದ್ದಾರೆ.
ನೋಡಿ ಇವರೇ, ಅವ್ರೇನೇ ಹೇಳಿ, ನಾವು ನಮ್ಮ ಕಾನೂನು ಪ್ರಕಾರ ನಾವು ಮಾಡಿದೀವಿ. ಮೊನ್ನೆ ತಾನೇ ಅಲ್ಲಿ ಒಬ್ಬ ದಲಿತಿಗೆ, ಯುವಕರಿಗೆ ಅಲ್ಲಿ ಹಾಡಹಗಲೇ ಹೊಡೆದಿದ್ದಾರೆ, ಲಿಂಚಿಂಗ್ ಆಗಿದೆ. ಅದ್ರ ಬಗ್ಗೆ ಹೇಳಿ. ನಮ್ಮ ರಾಜ್ಯ ತಗೊಂಡು ಏನ್ ಮಾಡಿದ್ವಿ? ನಾವೇನಿದ್ರು ಕಾನೂನು ಪರವಾಗಿ ನಾವು ಮಾಡಬೇಕಾಗುತ್ತೆ. ಕಾನೂನು ಬಿಟ್ಟು ಯಾರು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. My request, ಅವರು ಸೀನಿಯರ್ ಚೀಫ್ ಮಿನಿಸ್ಟರ್ ಇದ್ದಾರೆ ಅಲ್ಲಿ. ಇಡೀ ರಾಷ್ಟ್ರದಲ್ಲಿ ದಲಿತ್ ಲಿಂಚಿಂಗ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅವ್ರು ಯಾಕೆ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದಾರೆ? ಇಲ್ಲಿನವ್ರು ಏನು ಹೇಳ್ತಾ ಇರಲ್ಲ. Whatever it is is as per law. ಅದಕ್ಕಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ನಮ್ಮವರು. ಅವ ಎಲ್ಲರೂ ಹೇಳಕ್ಕೂ ಉತ್ತರ ಕೊಡೋಕೆ it is not ಮಾಡ್ಕೊಂಡು ನಾವೇನ್ ಮಾಡೋಕ್ಕಾಗ್ತದೆ?
ಬೆಂಗಳೂರಿನಲ್ಲಿ ನಡೆದ ಘಟನೆಗೆ ಕೇರಳದ ಆಡಳಿತಾರೂಢ CPM ಇಷ್ಟೊಂದು ತೀವ್ರವಾಗಿ ಪ್ರತಿಕ್ರಿಯಿಸೋಕೆ ಪ್ರಮುಖ ಕಾರಣ ಅಲ್ಲಿನ ಪ್ರಸ್ತುತ ರಾಜಕೀಯ ಸನ್ನಿವೇಶ. ಇದನ್ನ ಅಲ್ಪಸಂಖ್ಯಾತರ ಮೇಲಿನ ಕಳಕಳಿ ಅನ್ನೋದಕ್ಕಿಂತ ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳಲು ರಾಜಕೀಯ ಹೋರಾಟ ಅಂತ ಹೇಳ್ಬೋದು. ಇತ್ತೀಚೆಗೆ ಕೇರಳದಲ್ಲಿ ನಡೆದ ಸ್ಥಳೀಯ ಸಂಸ್ಥೆಗಳ ಉಪಚುನಾವಣೆಯಲ್ಲಿ ಆಡಳಿತಾರೂಢ ಎಲ್ಡಿಎಫ್ ಹೀನಾಯ ಸೋಲು ಕಂಡಿದೆ. Congress ನೇತೃತ್ವದ ಯುಡಿಎಫ್ ಭರ್ಜರಿ ಜಯ ಗಳಿಸಿದೆ. ಈ ಫಲಿತಾಂಶ CPM ನಾಯಕರ ನಿದ್ದೆಗೆಡಿಸಿದೆ. ಎಲ್ಡಿಎಫ್ ಸೋಲಿಗೆ ಪ್ರಮುಖ ಕಾರಣ ಮುಸ್ಲಿಂ ಮತ ಬ್ಯಾಂಕ್ ಸಂಪೂರ್ಣವಾಗಿ Congress ಪರ ವಾಲಿದ್ದು. ಕಳೆದ ಲೋಕಸಭೆ ಚುನಾವಣೆಯಲ್ಲೂ ಇದೇ ಪ್ರವೃತ್ತಿ ಕಂಡುಬಂದಿತ್ತು. ಇದಕ್ಕೆ ಪ್ರಮುಖ ಕಾರಣ CPM ನ ಇಬ್ಬಗೆಯ ಆಡಳಿತ ನೀತಿ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಜಮಾತೆ ಇಸ್ಲಾಮಿ ಹಿಂದ್ನಂತಹ ಸಂಘಟನೆಗಳ ಬೆಂಬಲವನ್ನ ಈ ಹಿಂದೆ ಎಲ್ಡಿಎಫ್ ಪಡೆದಿತ್ತು. ಆದರೆ ಯಾವಾಗ ಈ ಸಂಘಟನೆಗಳು Congress ಪರ ಒಲವನ್ನ ತೋರಿದ್ವೋ ತಕ್ಷಣವೇ ಅವರನ್ನ ಉಗ್ರಗಾಮಿಗಳು, ಕೋಮುವಾದಿಗಳು ಅಂತ ಪಿಣರಾಯಿ ವಿಜಯನ್ ಮತ್ತು ಅವರ ಪಕ್ಷ ಜರಿಯಲು ಆರಂಭಿಸಿತು. ಸಮಾಜದಲ್ಲಿ ಧ್ರುವೀಕರಣ ಉಂಟು ಮಾಡುವ ಇಂತಹ ಹೇಳಿಕೆಗಳು ಮುಸ್ಲಿಂ ಸಮುದಾಯವನ್ನ ಎಡಪಕ್ಷಗಳಿಂದ ದೂರ ಮಾಡ್ತಿದೆ. ಈಗ ಅಲ್ಲಿ ವಿಧಾನಸಭೆ ಚುನಾವಣೆ ಹತ್ರ ಬರ್ತಿದೆ. ದೇಶದಲ್ಲಿ ಎಡಪಕ್ಷಗಳು ಅಧಿಕಾರದಲ್ಲಿರುವ ಏಕೈಕ ರಾಜ್ಯ ಕೇರಳ. ಇದನ್ನ ಕಳೆದುಕೊಂಡ್ರೆ CPM ಅಸ್ತಿತ್ವಕ್ಕೆ ಕುತ್ತು. ಹಾಗಾಗಿ ಮುಸ್ಲಿಂ ಮತಗಳನ್ನ ಮರಳಿ ಪಡೆಯಲು ಅವರು ಹೂಡಿರುವ ತಂತ್ರವೇ Congress ಕೂಡ ಬಿಜೆಪಿಗಿಂತ ಭಿನ್ನವಲ್ಲ ಅಂತ ತೋರಿಸೋದು. ಬೆಂಗಳೂರಿನಲ್ಲಿ Congress ಸರ್ಕಾರ ನಡೆಸಿದ ಈ ತೆರವು ಕಾರ್ಯಾಚರಣೆ ಅವರಿಗೆ ಸಿಕ್ಕಿದ ಉತ್ತಮ ಅವಕಾಶ. ನೋಡಿ, ಕರ್ನಾಟಕದಲ್ಲಿ Congress ಕೂಡ ಉತ್ತರ ಪ್ರದೇಶದಂತೆ ಮುಸ್ಲಿಮರ ಮನೆ ಒಡಿತಿದೆ ಅಂತ ಬಿಂಬಿಸುವ ಮೂಲಕ ಕೇರಳದ ಮುಸ್ಲಿಮರ ಅನುಕಂಪ ಗಿಟ್ಟಿಸಿಕೊಳ್ಳೋಕೆ ಅವರು ಪ್ರಯತ್ನಿಸುತ್ತಿದ್ದಾರೆ. CPM ಇದನ್ನ ತಮ್ಮ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ತಿರ್ಬೋದು. ಆದರೆ ಅಷ್ಟಕ್ಕೆ ಕರ್ನಾಟಕದ Congress ಸರ್ಕಾರ ತನ್ನ ಹೊಣೆಗಾರಿಕೆಯಿಂದ ನುಣುಚ್ಕೊಳ್ಳೋಕೆ ಸಾಧ್ಯವಿಲ್ಲ. ಕೇರಳದ ರಾಜಕೀಯವನ್ನ ಬದಿಗಿಟ್ಟು ನೋಡಿದಾಗ Congress ಸರ್ಕಾರ ನಾಗರಿಕ ಸಮಾಜದ ಪ್ರಶ್ನೆಗಳಿಗೆ ಉತ್ತರಿಸಲೇಬೇಕಿದೆ. ಡಿಸೆಂಬರ್ ತಿಂಗಳ ಕೊರೆಯುವ ಚಳಿಯಲ್ಲಿ ಬಾಣಂತಿಯರು, ಮಕ್ಕಳು ಮತ್ತು ವೃದ್ಧರನ್ನ ಏಕಾಏಕಿ ಬೀದಿಗೆ ತಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಯಾವುದೇ ನಾಗರಿಕ ಸರ್ಕಾರ ಅದು ಕಾನೂನು ಬಾಹಿರ ಒತ್ತುವರಿಯೇ ಆಗಿದ್ರು ಪರ್ಯಾಯ ವ್ಯವಸ್ಥೆ ಕಲ್ಪಿಸದೆ ಏಕಾಏಕಿ ಹೀಗೆ ನಡೆದುಕೊಳ್ಳೋದು ಅಕ್ಷಮ್ಯ. ಭಾರತ ಸಂವಿಧಾನದ ನಿರ್ದೇಶಕ ತತ್ವಗಳು ಪ್ರತಿಯೊಬ್ಬ ಪ್ರಜೆಗೂ ಅನ್ನ, ಬಟ್ಟೆ ಮತ್ತು ವಸತಿ ಅಂದ್ರೆ ರೋಟಿ, ಕಪಡ, ಮಕಾನ್ ಕಲ್ಪಿಸೋದು ಸರ್ಕಾರದ ಕರ್ತವ್ಯ ಅಂತ ಹೇಳುತ್ತೆ. ದಶಕಗಳಿಂದ ಒಂದೇ ಕಡೆ ನೆಲೆಸಿದ್ದ ಬಡವರನ್ನ ಅವರು ಅಕ್ರಮವಾಗಿ ನೆಲೆಸಿದ್ರೂ ಮಾನವೀಯ ನೆಲೆಯಲ್ಲಿ ಪರಿಗಣಿಸಬೇಕಿತ್ತು. ರಾಹುಲ್ ಗಾಂಧಿ ಅವರು ದೇಶಾದ್ಯಂತ ದ್ವೇಷದ ಬಜಾರಿನಲ್ಲಿ ಪ್ರೀತಿಯ ಅಂಗಡಿ ತೆರಿತೀವಿ ಅಂತ ಹೇಳಿಕೊಂಡು ಓಡಾಡ್ತಿದ್ದಾರೆ. ಆದರೆ ಅವರದ್ದೇ ಪಕ್ಷ ಆಡಳಿತವಿರುವ ರಾಜ್ಯದಲ್ಲಿ ಬುಲ್ಡೋಸರ್ಗಳು ಸದ್ದು ಮಾಡ್ತಿದ್ರೆ ಅದು ಅವರ ಸಿದ್ಧಾಂತಕ್ಕೆ ವಿರುದ್ಧ ಅಲ್ವಾ? ಬಿಜೆಪಿ ಸರ್ಕಾರದ ಬುಲ್ಡೋಸರ್ ಕ್ರಮಗಳನ್ನು ಟೀಕಿಸುವ Congress ತನ್ನ ಆಡಳಿತವಿರುವ ರಾಜ್ಯದಲ್ಲಿ ಅದೇ ಮಾದರಿಯನ್ನ ಅನುಸರಿಸಿದಾಗ ಕಾನೂನು ಪಾಲನೆ ಅಂತ ಸಮರ್ಥನೆ ಮಾಡ್ಕೊಳ್ಳೋದು ಆತ್ಮವಂಚನೆಯಾಗತ್ತೆ. ಕರ್ನಾಟಕದ ಜನತೆ ಮತ್ತು ನಾಗರಿಕ ಸಮಾಜ Congress ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದು ಬಿಜೆಪಿಯ ಆಡಳಿತ ಶೈಲಿಗಿಂತ ಭಿನ್ನವಾದ ಜನಪರ ಆಡಳಿತ ನೀಡ್ತಾರೆ ಅನ್ನೋ ನಂಬಿಕೆಯಿಂದ. ಆದರೆ ಅಧಿಕಾರಿಗಳು ಮತ್ತು ಪೊಲೀಸ್ ಬಲ ಪ್ರಯೋಗಿಸಿ ಬಡವರ ಗುಡಿಸಲುಗಳನ್ನು ಧ್ವಂಸ ಮಾಡೋದು ಆ ನಂಬಿಕೆಗೆ ಬಗೆದ ದ್ರೋಹವಾಗತ್ತೆ. ಬೆಂಗಳೂರಿನ ಕೋಗಿಲು ಬಡಾವಣೆಯ ಧ್ವಂಸ ಪ್ರಕರಣ ಎರಡು ಆಯಾಮಗಳನ್ನು ಹೊಂದಿದೆ. ಒಂದು, ಕೇರಳದ CPM ಪಕ್ಷ ತನ್ನ ರಾಜಕೀಯ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಕಳೆದು ಹೋಗ್ತಿರುವ ಅಲ್ಪಸಂಖ್ಯಾತ ಮತಬ್ಯಾಂಕ್ ಅನ್ನ ಮರಳಿ ಪಡೆಯೋಕಾಡ್ತಿರುವ ಹತಾಶೆಯ ರಾಜಕೀಯದಾಟ. ಇನ್ನೊಂದು, ಸರ್ವರನ್ನೂ ಒಳಗೊಳ್ಳುವ ಭರವಸೆ ನೀಡಿ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಬಡವರ ವಿಷಯದಲ್ಲಿ ತೋರ್ತಿರುವ ದಿವ್ಯ ನಿರ್ಲಕ್ಷ್ಯ ಮತ್ತು ಅಮಾನವೀಯ ಧೋರಣೆ. ರಾಜಕೀಯ ಪಕ್ಷಗಳು ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಪರಸ್ಪರ ಆರೋಪ ಪ್ರತ್ಯಾರೋಪಗಳಲ್ಲಿ ಮುಳುಗಿವೆ. ಆದರೆ ಚಳಿಯಲ್ಲಿ ನಡುಗ್ತಾ, ತಿನ್ನಲು ಅನ್ನವಿಲ್ಲದೆ, ತಲೆ ಮೇಲೆ ಸೂರಿಲ್ಲದೆ ಕಣ್ಣೀರು ಹಾಕ್ತಿರುವ ಬಡವರ ಆರ್ತನಾದ ಆ ರಾಜಕೀಯ ಗದ್ದಲದಲ್ಲಿ ಅರಣ್ಯ ರೋದನ ಆಗಬಾರದು. ಕಾನೂನು ಪಾಲನೆ ಎಂಬ ತಾಂತ್ರಿಕ ಉತ್ತರಕ್ಕಿಂತ ಮಿಗಿಲಾಗಿ ಮಾನವೀಯತೆ ಎಂಬ ಸಾಂವಿಧಾನಿಕ ಧರ್ಮವನ್ನ ಸರ್ಕಾರ ಪಾಲಿಸಬೇಕಿದೆ. ಇಲ್ಲದೇ ಇದ್ರೆ ಬುಲ್ಡೋಸರ್ಗಳು ಕೇವಲ ಮನೆಗಳನ್ನಷ್ಟೇ ಅಲ್ಲ, ಪ್ರಜಾಪ್ರಭುತ್ವದ ಮೇಲಿನ ನಂಬಿಕೆಯನ್ನು ಧ್ವಂಸ ಮಾಡುತ್ತೆ ಅನ್ನೋದು ಕಟು ಸತ್ಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.